ಅರೇ, ನಮಸ್ಕಾರ ಇದ್ದು ಬನ್ನಿ. ಎಂತ ಗಣೇಶಣ್ಣನ ಕಾಣ್ತಿಲ್ಲ ಹೇಳಿ. ಮಡ್ಡಿ ಮಡಗೋದು, ಒಂದು ಜಾತಿ ಮಡ್ಡಿ ಮಡಗೋದು ಹೇಳಿದ್ರೆ, ಹಲಸಿನ ಹಣ್ಣಿನ ಸಮಯದಲ್ಲಿ ದನಕ್ಕೆ ಅದ ಬೇ ಬೇ ಹೇಳ್ತವೆ, ಭಾರಿ ಇಷ್ಟ. ಮಳೆ ಬಂದ ಮತ್ತೆ ನಮಗೆ ಬೇಸಗೆಲ್ಲ ನಮಗೆ ಹಣ್ಣು ತಿಂಬಲೇ ಬೇಕಾಗುತ್ತಿಲ್ಲ, ಎಲ್ಲರಿಗೂ ಆಗುತ್ತಿಲ್ಲ, ಎಲ್ಲರಿಗೂ ಇಷ್ಟ ಇರ್ತದೆ ಹೇಳಿ ಇರ್ತಾರೆ ಹಲಸಿನ ಹಣ್ಣು. ಮಳೆ ಬಂದ ಮತ್ತೆ ತಿಂದರೆ ಶೀತ ಆಗುತ್ತು. ಹಾಗೆ ಈ ವರ್ಷ ಒಂದು ಹೊಸ ಅಭಿಯಾನ, ಒಂದು 60 ದಿನ, 2 ತಿಂಗಳ ತೆಗೆದು ಕಾಯಂ ಹಲಸಿನ ಹಣ್ಣಿನ ಮಡ್ಡಿ. ದಿನಾ ಮಡ್ಡಿ ಕೊಟ್ಟರೆ ಎಂತ ಆಯ್ತು ನೋಡಿ ಕೋಳಿ. ಒಳ್ಳೆ ಕಸಿ ಹಲಸಿನಕಾಯಿ ಇದ್ದು, ತುಳುವ ಇದ್ದು, ಬರಿಕ ಇದ್ದು, ಇದೆಲ್ಲ ಕಸಿಗ. ಬಿಸಿಲಿದ್ದಿದ್ರೆ ಲಾಯ್ಕ ಹಪ್ಪಳ ಮಾಡಲಾಗ್ತದೆ, ಬಿಸಿಲು ಇಲ್ಲ. ಅಂಬ ಒಂದು ಈ ವರ್ಷ ಒಂದು ಹೊಸ ಒಂದು ಪ್ರಯೋಗ ಹೆಂಗೆ ಹೇಳಿದ್ರೆ, ನಿಂಗಳು ಎಡಿಗೆನೆ ಮಾಡಿ. ತೋಟಲ್ಲಿ ಎಲ್ಲ ಹಲಸಿನಕಾಯಿ ತುಂಬ ಆವುತು, ನಮಗೆ ತಿಂಬಲೇ ಬೇಡ. ಕೊಂಡೋಪನೆ ಜನ ಬರ್ತವೆ ಅಲ್ಲಿ. ಬಂದರೆ ಕಿಲಕ್ಕೆ 5 ರೂಪಾಯಿ, ನಾವು ಕೊಯ್ದು ಕೊಟ್ಟರೆ 20 ರೂಪಾಯಿ. ಪೂಂಕೆ ಬಂದ ಹಿಂಡಿಗೆ 38 ರೂಪಾಯಿ ಇದ್ದು. ಅಂಬಾಗ ಇದೆಲ್ಲ ಬೇಯಿಸಿ ಕೊಡೋದು, ಈ ಬೇಳೆದಲ್ಲಿ ಒಳ್ಳೆ ಪ್ರೋಟೀನ್ ಇದ್ದಲ್ಲ. ಅಂಬಾಗ ಒಂದೇ ದನಕ್ಕೆ ಹೆಚ್ಚು ಕೊಡ್ಲಾಗ, ಹಸಿ ಕೊಟ್ಟರೆ ಅಂಬಗಡೆ ಜ್ವರ ಬತ್ತು ದನಕ್ಕೆ. ಎಲ್ಲಿಯಾರು ಬಳ್ಳಿ ಬಿಡಿಸಿ ಹೋಗಿ ಹಲಸಿನ ಬುಡಲ್ಲಿ ಒಂದು ಎರಡು ಮೂರು ಹಲಸಿನ ಹಣ್ಣು ತಿಂದಿಕ್ಕಿ ಬಂದರೆ ಜ್ವರ, ಮತ್ತೆ ಪ್ಯಾರಾಸಿಟಮಾಲ್ ಎರಡೆರಡು ಕೊಡೆಕತ್ತು. ಕಾಯಂ ಮಡ್ಡಿ ಮಡ್ಡಿ ಕೊಡುವ. ಕಳೆದ ವರ್ಷ, ಆಚೆ ವರ್ಷ, ಮೊದಲನೇ ವರ್ಷ ಎಲ್ಲ ಕೊಟ್ಟಿದೆ. ಈ ವರ್ಷ ಅದೊಂದು ಹೊಸ ನಮೂನೆ ಇದೆ. ಬಿಡದೆ ಎಷ್ಟು ದಿನ ಹಲಸಿನ ಹಣ್ಣು ಸಿಕ್ಕುತ್ತು ನೋಡಿ. ತೋಟಲ್ಲಿ ಒಂದೇ ಒಂದು ಹಲಸಿನ ಹಣ್ಣು ಹಂದಿಗೆ ತಿಂಬಲಾಗಲಿ, ಮರಂದ ಕೊಯ್ದು ಬಿದ್ದು ಕೊಡೋದಾಗಲಿ ಬಿಡಲೇ ಇಲ್ಲ. ಉದ್ದ ಕೊಕ್ಕೆ ಕೊಂಡೊಪ್ಪದು, ಎಳೆದು ಹಾಕೋದು, ಹಣ್ಣು ಮಾಡೋದು, ಕೊಚ್ಚಿ ಹಾಕೋದು, ಕೆಲವು ಕಾಯಿಯನ್ನು ಕೊಚ್ಚಿ ಹಾಕೋದು. ಅದಕ್ಕೆ ರಜೆ ಹಿಂಡಿ ಇದೆ, ಉಪ್ಪುದೆ ಹಾಕಿ ಲಾಯ್ಕ ಬೇಯಿಸಿ ದಿನ ಕೇಳೋದು ನೋಡಿ. ಅದು ಎರಡು ಹೊತ್ತ ಒಂದು ಅರ್ಧ ಅರ್ಧ ಬಾಲ್ದಿ ಅಥವಾ ಒಂದೊಂದು ಬಾಲ್ದಿ ಕೊಡ್ಲಕ್ಕೆ ಎಂಥದ್ದು ಆಗುತ್ತಿಲ್ಲ. ಉದಿಯಪ್ಪಗ ಮಡಗಿ ಬೇಯಿಸಿದ್ದರ ಲಾಯ್ಕ ಬೆಂದ ಮತ್ತೆ ಕಸ್ತಲ್ಪಗ ಬಾಲ್ದಿಗೆ ಹಾಕಿ ಮಡಗಿ ಮರದಿನ ಉದಿಯಪ್ಪ ಕೊಡಕ್ಕಿಲ್ಲ, ಅದು ಬೇಸಿ ಬೇಸಿ ಗಮ್ಮಿನಂಗೆ ಇತ್ತು. ಮರದಿನ ಕಸ್ತಲೆ ಮಾಡಿದರೆ ಉದಿಯಪ್ಪ ಆಟತ್ತು, ಉದಿಯಪ್ಪ ಅಂದರೆ ಕಸ್ತಲ ಪಡೋದು, ಹೀಗೆ ಹೇಳ್ತೇನೆ, ತೋರುತ್ತೆ. ಇದು ಹಲಸಿ ನೋಡಿ ಎಂತ ಪರಿಮಳ ಗೊತ್ತಿದ್ದ. ಮತ್ತೆ ಇದು ಆಟಿವರೆಗೆ, ಆಟಿ ಕಳೆದರದೇ ಹಣ್ಣಾಗುತ್ತೆ. ಹಾಗಿಪ್ಪೊಂದು ವೆರೈಟಿ. ಬಿಳಿ ಸೊಳೆ ಇದ್ದು, ಕೆಂಪು ಸೊಳೆ ಇದ್ದು. ಇದು 500 ರೂಪಾಯಿ ಕೊಟ್ಟು ಸೆಸಿದನ್ನು ನೆಟ್ಟಲ್ಲಿ ಆದದ್ದು ಕಸಿ. ಕಸಿ ಆದರೆ ಎಂತೆಲ್ಲ ಮಾಡುದು? ನಮಗೆ ತಿಂಬಲ ಹಿಡಿತಿಲ್ಲ, ಅಂಬಗ ಹಾಳು ಮಾಡಲೇ ಇಲ್ಲ, 5 ರೂಪಾಯಿಗೆ ಮಾರಲೂ ಇಲ್ಲ. ಎಡಿಗಾಟು ದನವೇ ತಿನ್ನಲಿ, ಗೋಮಾತೆ ತಿಂದು ಈ 5 ರೂಪಾಯಿಯ ಹಲಸಿನಕಾಯಿ ತಿಂದಪ್ಪಗ 50 ರೂಪಾಯಿಯ ಸಗಣ. ಹೇಗೆ?
ಹಿಂಗ ನೋಡಿ, ನೆಟ್ಟಿಲ್ಲಿ ಒಂದು ಮುದ್ದೆ ಸಗಣಕ್ಕೆ 97 ರೂಪಾಯಿ ಮೊನ್ನೆ. ಅಮ್ಮ ಪೈಸೆ ಎಷ್ಟಾತು? ಇಷ್ಟು ದೊಡ್ಡ ಒಂದು ಹಲಸೆ ಹಣ್ಣು ಕೊಟ್ಟೊಂದು ಇಷ್ಟು ದೊಡ್ಡ ಮುದ್ದೆ ಸಗಣ ಮಕ್ಕಂದು. ಅದರ ತೋಟಕ್ಕೆ ಹಾಕಿತ್ತು, ಇಲ್ಲ ತೆಗೆದೊಂಡಿಲ್ಲ, ಬಸ್ ಮಾಡಿ ಮೋರೆ ಹಾಕಿತ್ತು. ನಷ್ಟ ಇಲ್ಲ. ಇಲ್ಲ, ಇದೆ ಕೆಲಸ ಕಾಮಿ ಕೆಲಸ అవుತಿದ. ಹೀಗೆ ಕೊಚ್ಚೋದಿದರ ಅದರ ಸೊಳೆ ಇದು ಮಾಡುದು. ಹಾಗೆ ಕಾಂಬಲೆ ಮೊದಲು ನಂಗೆ ಪ್ರಿಯ ಇಲ್ಲ. ಹೇಳಿದ್ರೆ ಇದೊಂದು ನಿರಂತರ ಎಷ್ಟು ದಿನ ಸಿಕ್ಕುತ್ತು ನೋಡಿ ಕಂಬಗ. ಇದು ನಾನು ನೆಟ್ಟ ಹಲಸಿನ ಹೆಸಿಲೆಲ್ಲ ಹಲಸಿನಕಾಯಿ ಅಪ್ಪಗ ಎಷ್ಟು ದನ ಸಾಂಕಲಿಗಳು ಒಂದು ಕ್ಯಾಲ್ಕುಲೇಷನ್ ಹಾಕುದು. ಮತ್ತೆ ಇದರನ್ನೇ ತಿಂದರೆ ಹಾಂಗಕ್ಕೂ ಹಿಂಗಕ್ಕೂ ಹೇಳುತ್ತವು. ಎಂತ ಇಲ್ಲ, ಆದರೆ ವ್ಯವಸ್ಥೆ ಮಾಡುವ ಅದಕ್ಕೆ. ಎನ್ನಲ್ಲಿ ಎಂತ ಇಲ್ಲ. 2 ತಿಂಗಳು ಉಗಿಯಪ್ಪನು ಕಸ್ತಲ ಬಿಡದೇ ಕೊಡುದೀಗ. ಎಂತ ಆಯ್ತು ನೋಡಿ. ಮೊದಲು ಅಪರೂಪಕ್ಕೆ ಕೊಟ್ಕೊಂಡಿದ್ದದು. ಹೇಳಿದ್ರೆ ಒಂದು ಒಲೆಗೆ ಕಿಚ್ಚಿ ಹಾಕಿದ್ದದ್ದು ಈಗೊಂದು 90 ದಿನ ತರ ನಂದಲೇ ಬಿಟ್ಟಿಲ್ಲ. ಬಪ್ಪ ವರ್ಷ ಅದರ ಒಂದು ವರ್ಷ ನಂದಲೇ ಬಿಡಲಿಲ್ಲ. ಹೇಗೆ ನಿರಂತರ ಉಗಿಯಪ್ಪ ಹಾಕಿದ್ದು ಕಸ್ತಲ ನಂದುತ್ತಿದೆ, ಇದರಲ್ಲಿ ನಂದಲೇ ಇಲ್ಲ. ಒಂದು ವರ್ಷ ಕಿಚ್ಚಿ ಒಂದ್ಸಲ ಇಲ್ಲ. ಈಗ 90 ದಿನ ಆತು. ಈಗ ಇದೆಲ್ಲ ಒಂದು ಇದು ಮಾಡುವ. ಹಾ, ಭಾರಿ ಪರಿಮಳ ನೋಡಿ ಈ ಹಣ್ಣು ಇದ. ಇದೆಲ್ಲ ಒಂದುದೇ ಮೊದಲಿಗೆ ಹಾಳು ಮಾಡಿ ಬಿಟ್ಟಿದ್ದಿಲ್ಲ. ಮೆಟ್ಟು ಕತ್ತಿಲೆಲ್ಲ ಕೂದು ಕೊರಳು ಇದು ಕೊಚ್ಚೋದಲ್ಲದ. ಹೆಂಗಿದ್ದು ನೋಡಿ. ಇದು ಉದಿಯಪ್ಪನ ಕತ್ತಲೆಗೆ ಕಿಚ್ಚಾಕಿ ಲಾಯ್ಕ ಬೆಂದ ಬೇಳೆ ಕೂಡ ಹೇಗೆ ಬೆಂದು ಅಂತಿದ್ದ. ಇದರ ಬೆಸಿ ಬೆಸಿ ಇಪ್ಪಗಲೇ ತೋಡಿ ತೆಗೆದು ಮಡಗಿತ್ತು. ಇಷ್ಟು ಬೆಸಿ ದನಕ್ಕೆ ಕೊಡಲು ಇಡ್ತಿಲ್ಲ. ಇದರ ಉದಿಯಪ್ಪ ಕೊಟ್ಟತ್ತು. ಉದಿಯಪ್ಪನಾದರೆ ಈಗ ಹೊತ್ತಪ್ಪ ಕೊಟ್ಟತ್ತು. ಇದು ಹಿಂಗೆ ತೆಗೆದ ಮಡಗಿ ಎರಡು ಸರ್ತಿ ಎರಡು ಸರ್ತಿ ಬೇಯಿಸಕ್ಕೆ. ಇದ ಒಂದು ವಾರಪ್ಪ ಒಂದು ಗೋಣಿ ಬೂದಿ ಸಿಕ್ಕಿತ್ತು. ಈ ಒಲೆಯಲ್ಲಿ ಕಿಚ್ಚಿನಂತದ್ದು ಈಗ 90 ದಿನ ದಾಟಿತ್ತು. ಉದ್ಯಪ್ಪಳು ಕಸ್ತಲ್ಪ ಸಮ ಕಿಚ್ಚು ಹಾಕುದು, ಮತ್ತೆ ಇಲ್ಲಿ ಕಿಚ್ಚಿನಂತದ್ದು. ಬಪ್ಪ ವರ್ಷ ಇದೆ ಈ ಒಲೆಯ ಕಿಚ್ಚು ಒಂದು ವರ್ಷ ನಮ್ಸಲಿಲ್ಲ, ಒಂದು ವರ್ಷ. ಅದೊಂದು ಸಾಧನೆ ಹಾಗೆ ನೋಡುವ ಎಂತ ತೋಳಿ. ನಮ್ಮ ತೋಟಲ್ಲಿ ಆದ ಒಂದು ಹಲಸಿನಕಾಯಿ ಕೊಡವಲಿಡಿಯ, ಎಲ್ಲ ನಮ್ಮ ಗೋಮಾತೆಗೆ ಕೊಡುವುದು. ಹಿಂಗೆಲ್ಲ ಮಾಡ್ಯಪ್ಪ ಹಗಲು ಇರುಳು ಒಳ್ಳೆ ಕೆಲಸ ಆಗುತ್ತೆ, ಒಳ್ಳೆ ವರ್ಕ್. ಒಂದು ನಿಮಿಷ ಬೇರೆ ಎಂತಕ್ಕೆ ತಲೆ ಹಾಕಲೇ ಇರ್ತಿಲ್ಲ. ಹೇಳಿದ್ರೆ ಉದ್ಯಪ್ಪಳ ಸ್ವಲ್ಪ ನಾಲ್ಕು ನಾಲ್ಕು ಹಲಸಿನಕಾಯಿ ಕೊಚ್ಚಕ್ಕೆ, ಕೆಲವು ಸರ್ತಿ 8-10 ಹಲಸಿನಕಾಯಿ ಒಟ್ಟಿಗೆ ಕೊಚ್ಚಿ ಮಾಡೋದು. ಉದ್ಯಪ್ಪಗ ಸ್ವಲ್ಪ ಬೇಯಿಸೋದು. ಮತ್ತೆ ಇದಕ್ಕೆ ಚೂರು ಉಪ್ಪು, ಇದರಲ್ಲಿ ಎರಡು ಫುಲ್ಲು ಹಿಂಡಿ ಹಾಕಲಿದ್ದೆ, ತೆಂಗಿನ ಹಿಂಡಿ. ಅಂದಾಗ ಒಳ್ಳೆ ಪಾಯಸದಾಗ ಆವುತವಕ್ಕೆ, ಒಳ್ಳೆ ಲಾಯ್ಕ ತಿಂತವು. ಮತ್ತೆ ಇದೇ ಬೇಳೆ ಬೆಂದದರ ಉದ್ದಿಟ್ಟು ಮಾಡ್ತೆ. ಈ ಮಡ್ಡಿ ಪಾತ್ರೆಯಿಂದಲೇ ತೆಗೋದು. ಹೇಳಿದರೆ ಅದು ಒಳ್ಳೆ ಕ್ಲೀನಾಗಿ ಇಪ್ಪದು. ಎಂತ ಹಾಳು ಹಲಸಿನ ಹಣ್ಣಲ್ಲ, ಅಷ್ಟು ಶುದ್ಧಲ್ಲೇ ಮಾಡುದು ನೋಡಿ ಅದನ್ನು. ಇನ್ನು ಸ್ವಲ್ಪ ಒಂದು ಹಣ್ಣು ಕಡಿಮೆ ಆಗ್ತದೆ ಹಂಗಾದ್ರೆ. ಈಗ ನೋಡಿ, ಎರಡನೇ ಪಾಕ ಮಡಗುದು ಈಗ. ಇದು ತಣದ ಮತ್ತೆ ತೆಗೆದು ನೋಡಿ. ಬೇಳೆ ಎಷ್ಟು ಲಾಯ್ಕಿದ್ದು, ಒಳ್ಳೆ ಬೆಂದು. ಅದು ಬೆಂದಪ್ಪಗ ಲಾಯಕ ಜಗ್ಗುತ್ತೆ. ಇದಕ್ಕೆ ನೀರುದೆ ಎರಡು ಪಾತ್ರೆ ಹಿಂಡಿ ಇದೆ ಹಾಕಿತ್ತು. ಒಂದು ಅರ್ಧ ಪ್ಯಾಕೆಟ್ ಉಪ್ಪು ಹಾಕಿತ್ತು. ಉಪ್ಪು ರಜಾ ಕಲ್ದಿಕ್ಕಿ ಬೆಂದ ಮತ್ತೆ ಹಾಕಿದ್ರೆ ಸಾಕು. ಒಲೆಲಿ ಕೆಂಡ ಹಾಗೆ ಇದ್ದಿದ, ಕಿಚ್ಚು ನಂದರ ಬಿಡ್ಲಿಲ್ಲ ಇಲ್ಲಿ. ಅದನ್ನ ತೆಗೆದಪ್ಪ ಇದರ ಹಾಕಿ ಆತಂದು. ಈ ಮಡ್ಡಿ ಕೊಡೋದ್ರಿಂದ ಎಂತರ ಲಾಭ ಹೇಳಿದ್ರೆ, ನಮ್ಮ ಮನೇಲೇ ಆದ ನಾವು ಬಂಗಮನ್ನು ನೆಟ್ಟ ಹಲಸಿನಕಾಯಿ ಸಸಿಲಿ ಆದ ಹಣ್ಣು ಫುಲ್ಲು ಉಪಯೋಗಕ್ಕೆ ಬಂತು. ಒಂದು ತೋಟಲ್ಲಿ ಹಣ್ಣು ಬಿದ್ದು ಕೊಳೆದು ನುಸಿಯಪ್ಪನೆಲ್ಲ ಇಲ್ಲ. ಎರಡನೇದು ಕೇಳಿ ನೋಡು, 5 ರೂಪಾಯಿ 10 ರೂಪಾಯಿ ಎಲ್ಲ ಕೊಟ್ಟತ್ತು, ಸ್ವಾಮಿ ನಿಮ್ಮ ಹಲಸಿನಕಾಯಲ್ಲಿ ಮುಳ್ಳುಂಟು, ಸ್ವಾಮಿ ನಿಮ್ಮ ಹಲಸಿನಕಾಯಲ್ಲಿ ಮೇಣ ಉಂಟು, ಹೀಗೆ ಹೇಳಿಸಿ ಎಂಬುದೆಂತಗೆ. ಅವೇ ಹೋದರೆ 5 ರೂಪಾಯಿ ಕೊಂಡು ಹೋಗ್ತಾವು, ಕೊಯ್ದು ಕೊಟ್ಟರೆ 20ಕ್ಕೆ, ಅದರ ಆದಾಕಿ ಕೊಟ್ಟರೆ 75ಕ್ಕೆ ಕೊಡ್ತಾವೆ, ಅದಕ್ಕೆ ಪುರುಸೊತ್ತಿದ್ದು. ಇಲ್ಲ, ನಮ್ಮ ತೋಟಲ್ಲಿ ಮುರಿದ ಅಡಕೆ ಮರ, ಕಾಟು ಸಸಿ, ಗೆಲ್ಲು ಮುರಿದ ಪೂರ ಕಡಿದು ತಂದು ಹಾಕಿದ. ವಾರಕ್ಕೆ ಒಂದು ಗೋಣಿ ಲಾಯ್ಕ ಬೂದಿ.
ಮನೆಯಲ್ಲಿ ಯಾವಾಗಲೂ ಬೆಚ್ಚಗೆ ವಾತಾವರಣ. 1 ವರ್ಷ, 2 ವರ್ಷ, 3 ವರ್ಷ ಅಡಕ್ಕೆ ಮಡಗಿದ್ರು ಅಡಕ್ಕೆ ಹಾಳಾಗ ಪತ್ತೆ ಅಟ್ಟಲ್ಲಿ ಎಲ್ಲ ಫುಲ್ಲು ಬೆಸಿ. ಮೂರು ಸಂಜೆ ಅಪ್ಪಗ ನುಸಿ ಇಲ್ಲೆ, ಓಡು ಇಲ್ಲೆ, ಎಂತ ಕಿರಿಕಿರಿ ಇಲ್ಲೆ. ಮನೆಲ್ಲ ರಜೆ ಕಪ್ಪು ಕಪ್ಪು ಕಪ್ಪಾಗಿ ಉಂಡಿಕ್ಕು. ನಿಂಗಳ ಮಾರ್ಬುಳು ಮೊಸೈಕ್ ಹಾಕಿದ ಮನೆ ಹಂಗೆ ಚಂದ ಕಾಣ ಹಳ್ಳಿಲಿ. ಒಳ್ಳೆ ಬೆಚ್ಚಂಗೆ ಪುಚ್ಚೆಗೆಲ್ಲ ಮನೆಗೆಲ್ಲ ಒಳಕಟ್ಟೆ ಬೆಸಿ ಇರ್ತು. ಮಳೆಗಾಲದಲ್ಲಿ ಸಿಕ್ಕಿದ ನಾಲ್ಕು ನಾಲ್ಕು ಒಣಕ ಅಡಕ್ಕೆ ಬೇಕಾದ್ರೆ ಒಳಕಟ್ಟೆಯಲ್ಲಿ ಒಣಗಿಸೊಂಬಲಕ್ಕು. ಮನೇಲಿ ಮಡಗಿದ ಎಲ್ಲ ಐಟಮ್ ಬೆಚ್ಚಂಗೆ ಇರ್ತು. ಮಳೆಗಾಲದ ಶೀತ ಚಳಿ ಅದು ಇದೆಂತ ರಗಳೆ ಇಲ್ಲ. ಆದರೆ ಗೋಡೆ ಎಲ್ಲ ಕಪ್ಪು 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 ಆಯ್ತು, ಬೆಳಿ ಬೆಳಿ ಬೆಳಿಯಾಗಿ ಇರ್ತಿಲ್ಲ. ಎಂತ ಕರೆಂಟಿನ ಬಲ್ಬ್ ಮಡಗಿರುದೇ ಅದು ಕೆಂಪು ಮರ್ಕ್ಯುರಿ ಲೈಟಿನಂಗೆ ಆಯ್ತು. ಯಾಕಂದ್ರೆ ಅದೊಂದು ತೊಟ್ಟೆ ಕಟ್ಟಿ ಬರದ ಹೋದ ಹಿಂಗೆ ಹೊಗೆ ಹಾಕುತ್ತಲೇ ಹಂಗೆ ತೊಟ್ಟೆ ಕಟ್ಟಿ, ಇಲ್ಲದಿದ್ದರೆ ಅದು ಬಿಳಿ ಬಣ್ಣ ಆಗಿ ಕಾಣ. ಇದನ್ನೊಂದು 2 ತಿಂಗಳಿಗೆ ಒಂದ್ರೆ ಈ ತೊಟ್ಟೆಯ ಬದಲಿಸಬೇಕು, ಇಲ್ಲದರೆ ಬಲ್ಬು ಹೋಲ್ಡ್ರು ಮುಟ್ಲಿಡ್ತಿಲ್ಲ. ಹಾಗೆಲ್ಲ ಕೆಲವು ತೊಂದರೆಗೆ ಇರ್ತು. ಮಗ ದನಗಳಿಗೆ ಬಾಯಿ ಬಂದರೆ ಕೇಳುಗು, ಗಣೇಶಣ್ಣ ಹಲಸಿನ ಹಣ್ಣು ಮುಗಿದತ್ತು, ಇನ್ನು ಯಾವಾಗ ಮುಗಿಗೋಳಿ ಕೇಳುಗಾಣಿ. ಇಲ್ಲ ಇಲ್ಲ, ಇಡೀ ವರ್ಷ ಕೊಡಿ ಹಿಂಗೆ ಪಾಕೊಂಡು ಹೆಂಗ ತಿಂತೆ ಗಮ್ಮತ್ತುಳಿ ಹೇಳ್ತವು. ನಮಗೆ ಹಲಸಿನಕಾಯಿ ಬಡ್ದೋಳಿ, ಅವಕ್ಕೆ ಬಡಿತಿಲ್ಲೆ. ಇದಕ್ಕೊಂದು ಅರ್ಧ ಪ್ಯಾಕೆಟ್ ಉಪ್ಪು, ಒಂದು 2-3 ಕಿಲೋ ಹಿಂಡಿ ಎಲ್ಲ ಹಾಕಿ ಒಂದು ಪಾಯಸ ಹಾಗೆ ಮಾಡಲೇ ಇದ್ದದ್ದು. ಹಿಂಗೆ ಹೊತ್ತಾಯ ಕಡೆ ಕೊಳುದ್ದ ಮಣಿ ನೋಡುದು ಯಾವಾಗ ಮಡ್ಡಿ ಬರ್ತೋಳಿ. ಆ ಮಡ್ಡಿ ವಿಷಯ ನಿಂಗೋ ಗುಂತಿಕಪ್ಪ. ಕೆಲವು ದಿನ ಗಣೇಶನ ಕಾಣ್ತಿಲ್ಲ ಕಾಣ್ತಿಲ್ಲ ಹೇಳಿದರೆ ನಮ್ಮ ತೋಟದಲ್ಲಿ ಆದ ಒಂದೇ ಒಂದು ಹಲಸಿನಕಾಯಿ ಈ ವರ್ಷ ಹಾಳು ಮಾಡಲಿದ್ದೆ ಉಪಯೋಗ ಹೇಳ್ತಾ ಒಂದು ಎಲ್ಲ ನಾನೇ ಒಂದು ನಿರ್ಧಾರ ತಗೊಂಡೆ. ಹೆಂಗೆ ಇಷ್ಟು ದನ ಗುಜ್ಜೆ ಬಿದ್ದದಕ್ಕೆ ಕೊಚ್ಚಿ ಒಂದು ಮಡ್ಡಿ ಮಡಿಗೆ ಕೊಡುದು. ಒಂದು ವರ್ಷ ಆದರೆ ನಮ್ಮ ಜಾಗದಲ್ಲಿ ಆದ ಇಡೀ ಹಲಸಿನಕಾಯಿಯ ಗೋಮಾತೆಗೆ ತಿನ್ನಿಸಿಕೊಳ್ಳಿ. ಹಾಗೆ ಒಳ್ಳೆ ಬಚ್ಚಲ ಅವತಾರೆ, ಬಾಯಿ ಕೊಸಿ ಆಯ್ತು. ಈ ಕೊಚ್ಚಿದ್ದು ಮೇಣ ಇಳಿಸಿದ್ದು ಪೂರ ಅವು ಅದರ ಕಚ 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 ತಿಂಬಾಗ ಒಂದು ಖುಷಿ ನೋಡಬೇಕು. ಅತ್ತೆ ಇತ್ತೆ ನೋಡಿ ಉಂಡು ತಿಂಬದನ್ನು ತೋರಿಸ್ತೇನೆ ಇಲ್ಲಿ. ಈ ಕಸಿ ಸೀವಿಂದ ಹೆಚ್ಚಿ ಅದರೊಂದು ಮರಳು ಕಟ್ಟಿಸಿದ ಪರಿಮಳ ಒಂದು, ಏನೋ ಒಂದು ಪರಿಮಳ. ಅಲ್ಲಿ ಸಂಪಗೆ ಬಕ್ಕೆ ಇದ್ದು, ಜೀರಕ್ಕೆ ಬಕ್ಕೆ ಇದ್ದು, ಮತ್ತೆ ಬೆಳಿ ಬಕ್ಕೆ ಇದ್ದು, ಬೆಳಿ ತುಳುವ ಇದ್ದು, ಸೊಳೆ ಬಣ್ಣ ಬಣ್ಣದ ಸೊಳೆ, ಬೆಳಿ ಸೊಳೆ, ಅರಿಶಿನ ಸೊಳೆ, ಅರ್ಧ ಬೆಳ್ಳಿ ಅರ್ಧ ಅರಿಶಿನ, ಸುಮಾರು ಜಾತಿ ಇದ್ದು. ಈ ವರ್ಷ ಹಂಗೆ ಹೊಸ ಫಲ ಸುಮಾರು ಆತು, ಬೇರೆ ಬೇರೆ ನಮೂನೆ ಬೆಳಿಗಾಲ ಇಪ್ಪದೆಲ್ಲ ಇದ್ದಪ್ಪ, ಅದೆಲ್ಲ ಎಲ್ಲ ಮಾಡಿ ಪೂರೈಸ. ಹೇಳಿದ್ರೆ ಹಲಸಿನಕಾಯಿ ಒಂದು ಹಾಳಾದ್ದಂಗೆ ಇರಕ್ಕೂ ದಿನಾಗ್ಲೇ ನಾವು ಮರದ ಬುಡ ನೋಡಬೇಕು, ಉದ್ದ ಕೊಕ್ಕೆ ಕೊಂಡೋಗಿ ಕೊಯ್ಯಕ್ಕೂ. ಅಷ್ಟಪ್ಪಗ ದಡಬಡನೆ ಎಳತ್ತು ಬೆಳತಲ್ಲೇ ಬೀಳುತ್ತಮ್ಮ, ಎಳತ್ತೋಳಿ ಬಿಡ್ಲೇ ಇಲ್ಲ. ಅದರ ತಂದು ರಜಾ ಹೊರ ಹೆಣ್ಣದಪ್ಪಗ ಹಾಕೋದತ್ತೆ ಒಟ್ಟಿಗೆ ಮಡ್ಡಿಗೆ. ಮಡ್ಡಿಗೆ ಮತ್ತೆ ಯಾವುದಾದ್ರಂತ ಲಾಯ್ಕ ಬೇಷಿ ಕೊಟ್ಟ ಆತು, ಲಾಯ್ಕ ತಿಂತವು. ಅವಾಗ ಎಂತರ ಲಾಭ ಹೇಳಿದೆ, 5 ಅಥವಾ 10 ರೂಪಾಯಿಗೆ ಹಲಸಿನಕಾಯಿ ಕೊಟ್ಟರೆ ನಾವು ನಷ್ಟವೇ. 36 ರೂಪಾಯಿ ಹಿಂಡಿ ಹೊಡೆಯಕ್ಕೆ. ಇದರ ಬೇಯಿಸಿ ಕೊಟ್ಟರೆ ಅಂದು ಹಿಂಡಿ ಕೊಡೆಕೊಳ್ಳಿ ಇಲ್ಲ. ಆನಿಗೆ ದಿನಕ್ಕೆ ಒಂದು 60 ಕಿಲೋದ ಹಲಸಿನಕಾಯಿ ದಿನಾ ಕೊಚ್ಚುತ್ತೆ. 60ರಿಂದ ಮೇಘಕ್ಕೆ 60 ಹಿಡ್ಕೊಳ್ಳಿ. 60 ಆದರೂ 6 ಮೂಲೆ 12, 1800 ಕಿಲೋದ ಆತಿದ ಒಂದು ತಿಂಗಳಿಗೆ. 2 ತಿಂಗಳಾತು ಕೊಡೋದು. ಅಂಬಗ 30 ರೂಪಾಯಿಯ ಹಿಂಡಿ ಕೊಟ್ಟಿದ್ರೆ ಪೈಸೆ ಎಷ್ಟು ಉಳಿದತ್ತು? ಉಳ್ದೊಳಿ ನಾವು ಕಟ್ಟಿ ಮಳೆಗೆಲ್ಲ ಸಿಕ್ಕ ಖರ್ಚು ಮಾಡೋದು, ಖರ್ಚಪ್ಪದು ಕಡಿಮೆ ಕೂಳಿ. ಆಮೇಲೆ ಹಲಸಿನಕಾಯಿ ಇದ್ದರೆ ಲಾಯ್ಕ ಬೇಯಿಸಿ ಮಡ್ಡಿ ಮಡಿ ಕೊಡೋದು ಒಳ್ಳೆಯದು. ಮಡ್ಡಿ ಮಡಗೋ ಇಡೀ ಮನೆ ಬೆಶಿ ಆಯ್ತು, ಕಾಟು ಕಸವೆಲ್ಲ ಹೊತ್ತಿಸಿ ಮುಗೀತು, ಮನೆ ಸುತ್ತೆಲ್ಲ ಹೊಗೆ ಬತ್ತು, ಕ್ರಿಮಿಕೀಟಗಳೆಲ್ಲ ಸಾಯ್ತು, ಜಾಲಕಲ್ಲಿಪ್ಪ ತೆಂಗಿನ ಮರಲೆಲ್ಲ ಒಳ್ಳೆ ಫಸಲು ಬತ್ತು, ಹಲವು ಗುಣಂಗ ಇದ್ದು. ಮೊದಲಿಂಗೆಲ್ಲ ಬೆಶೀರ ಕೊಟ್ಟಾಗೆ ಹೊಗೆ ಹಾಕಿಯೇ ಮಾಡಿ ಹೊಡಿತಿದ್ದು, ಈ ಗ್ಯಾಸ್ ಇಲ್ಲಿ ಕರೆಂಟ್ ಇಲ್ಲೆಲ್ಲ. ಹಾಗೆ ಒಳ್ಳೆ ಕೃಷಿ ಆಗಿ ಹೊಡಿತಿದ್ದು, ರೋಗ ರುಜಿನಗೆಲ್ಲ ಕಡಿಮೆ ಇತ್ತಿದ್ದು. ಈಗ ಕಿಚ್ಚಿಲ್ಲ, ಒಂದ ಕರೆಂಟ್ ಇಲ್ಲ ಗ್ಯಾಸು, ಬೇಕಾದ ಹೊತ್ತಿಗೆ ಮಾತ್ರ. ಆ ವಿಷಯ ಹೇಳಿದ್ದು ನಿಂಗೆ ಗೊಂತಿಕಪ್ಪ ಅಂತೆ ಹೊತ್ತ ಹೊತ್ತ ಪಂಚಾಯತಿಗೆ ಮಾತಾಡಿದ್ದೊಂದು ಹಳೆ ಇದರ ರಜೆ ದೀರ್ಘ ಆದರುದೇ ಒಂದು ಈಗ ಮಳೆಕಾಲದಲ್ಲಿ ಮತ್ತೆ ಬೇರೆ ಎಂತ ಕೆಲಸ ಇಲ್ಲ ಅಂದ್ರೆ ರಜೆ ಒಂದು ಪಟ್ಟಂಗ ಹೊಡೆದರೆ ಏನಾದ್ರು ರಜೆ ಅನುಭವ ಸಿಕ್ಕುವಳಿ. ನಿಂಗೆ ಈಗ ಎಂತಾರು ಇದ್ದರೆ ಕಮೆಂಟಿನ ಮೂಲಕ ಹಾಕಿದ್ರೆ ಎನಗೂ ಗೊತ್ತಾಕು. ಎಲ್ಲರೂ ಊರ ದನ ಕಾಟು ದನ ಕಾಟು ದನ ಹೇಳ್ತಾವು. ಅಂಬಾನಿಂದಲೂ ದೊಡ್ಡ ಗ್ರೇಡು, ಎಂತ ಕಾಸ್ಟ್ಲಿ ಐಟಮು ತಿಂಬದು. ಹಿಂಗಿತ್ತ ಒಂದು ಸೊಳಗೆ ಗೊತ್ತಿದ್ದಾನೆ ಪೇಟೆಯಲ್ಲಿ 6 ರೂಪಾಯಿ, 8 ರೂಪಾಯಿ, 10 ರೂಪಾಯಿ, 15 ರೂಪಾಯಿ ಎಲ್ಲ ತೆಗೆತ್ತವು. ಈ 15 ರೂಪಾಯಿಯ ಸೊಳೆಯನ್ನೇ ನನ್ನ ದನಗ ತಿಂಬದು. ಯಾಬ್ಬೋ ಭಯಂಕರ ಗೋಮಾತೆಯ ಪವರು. ಇದ ಹಿಂಗಿತ್ತ ಕಸಿ ಹಲಸಿನ ತಿಂಬದು. ಹ್ಞೂ ಅತ್ತೆ.